Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವರ್ಷ 2009ರಲ್ಲಿ ಜನಿಸಿದವರಿಗೆ ಯಾವ ವಿದ್ಯೆ ಯಾವ ಕೆಲಸದ ಚಾಯ್ಸ್ ತೆಗೆದುಕೊಳ್ಳಬೇಕು? 2009 ರಿಸಲ್ಟ್ಸ್ ಬರ್ತಿದೆ, SSLC pass, PUC pass ಅಂತೆಲ್ಲ ಹೇಳ್ತಿದ್ದಾರೆ. ಕರೆಕ್ಟಾಗಿ ವೈದಿಕವಾಗಿ ಜಾತಕ ಪರೀಕ್ಷಿಸಿ ಅವರ ಬಲಾಬಲ ದಯಮಾಡಿ ಹೇಳ್ತಾನೆ, ಅವರ ಬಲಾಬಲ ಇದೊಂದು ಸ್ಯಾಂಪಲ್ ಕೊಡ್ತಿದ್ದಾನೆ ಅಷ್ಟೇ. ಆದರೆ ಇಂಡಿವಿಜುವಲಿ ಅವರ ಜಾತಕವನ್ನ ಅವರ ಮಾರ್ಕ್ಸ್ ತಕ್ಕಂಥದ್ದು ನೋಡಿ. ಮೊನ್ನೆ ಕೂಡ ಒಂದು ಜಾತಕ ನೋಡ್ತಿರ್ಬೇಕಾದ್ರೆ 2 ವರ್ಷ ಆಗಿದೆ, SSLCಲೂ ಕಡಿಮೆ, PUCಲೂ ಕಡಿಮೆ, ಇನ್ನೂ ನೀಟ್ ರಿಸಲ್ಟ್ ಬಂದಿಲ್ಲ, ಅದರಲ್ಲೂ ಸರಿಯಾಗಿ ಮಾಡಿಲ್ಲ ಅಂತ ಕುಣಿತ ಪ್ರಭಾವ. ನನಗೆ ಮೆಡಿಕಲ್ಲೇ ಓದಬೇಕು, ಅಲ್ಲಿಲ್ಲ, ನೀನು ಆ ಅರ್ಹತೆ ಪಡೆದಿಲ್ಲ, ನೀನು ಜಿಲ್ಲೆಗೆ ಫಸ್ಟ್ ಬಂದಿಲ್ಲ, ನ್ಯಾಷನಲ್ಗೆ ಹೋಗಿ ಓಡ್ತೀನಿ ಅಂದ್ರೆ ತಾಲೂಕು ಲೆವೆಲಲ್ಲೇ ನೀನು ರನ್ನಿಂಗ್ ರೇಸಲ್ಲಿ ಬಿದ್ದ್ಬಿಟ್ಟಿದ್ಯಾ, ತಾಲೂಕಿಗೆ ಸೆಲೆಕ್ಷನ್ ಆಗಿಲ್ಲ. ಒಂದು ನ್ಯಾಷನಲ್ ಲೆವೆಲ್ ಇದ್ರೇನೆ ನಿಮಗೆ ಒಂದು ಸೆಲೆಕ್ಷನ್ ಪ್ರಾಸೆಸ್. ತಾಲೂಕ್ ದಾಟಬೇಕು, ಜಿಲ್ಲೆ ದಾಟಬೇಕು, ಸ್ಟೇಟ್ ದಾಟಬೇಕು, ನ್ಯಾಷನಲ್ ಬರಬೇಕು. ಮೊದಲನೇ ಹೆಜ್ಜೆಯಲ್ಲಿ ತಾಲೂಕ್ ಲೆವೆಲಲ್ಲೇ ಆ ನಂಬರ್ಸು ನಿಮ್ಮನ್ನ ಫಿಲ್ಟರ್ ಮಾಡಿ ಬಿಸಾಕಿಟ್ಬಿಟ್ಟಿದೆ. ತಾಲೂಕ್ ಲೆವೆಲ್ಗೆ ನೀನ್ ಸೆಲೆಕ್ಷನ್ ಆಗಿಲ್ಲ ಕಣೋ ಹೇಳ್ಬೇಕು ಖಡಕ್ಕಾಗಿ. ನೀವು ಯಾಕೆ ಕೊರಗ್ತೀರಿ? ಸರಿ, ಒಂದ್ ಕೆಲಸ ಮಾಡಪ್ಪ, ಇನ್ನೊಂದ್ಸಲಿ ಎಕ್ಸಾಮ್ ಕಟ್ಟು. ನಾನು ಮಾಡಲ್ಲ, ಮತ್ತೆ ಫಾರಿನ್ಗೆ ಹೋಗಿ ಓದ್ಸು, ಅಲ್ಲಿ ಮೆಡಿಕಲ್ ಓದ್ಸು, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ನೀನ್ ಸ್ಕಾಲರ್ಶಿಪ್ ತಗೊಂಡು ಹೋದಪ್ಪ. ಸಾಲ ಸೋಲ ಮಾಡಿ ಓದಿಸ್ಲಿಕ್ಕೆ ಹೋಗ್ಬೇಡಿ. ಆಲ್ರೆಡಿ ನೋಡಿ ಟ್ರಂಪ್ ಅಣ್ಣ ಎಲ್ರಿಗೂ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಓದಿಸಿ ಅಲ್ಲಿ ಕಳ್ಸಿದ್ರೆ ಅದಕ್ಕೂ ಟ್ಯಾಕ್ಸ್ಗಳು ಏನೇನೋ ಇಟ್ಟುಬಿಟ್ಟಿದ್ದಾನೆ. ದುಡ್ದಿರೋ ದುಡ್ಡು ಎಲ್ಲ ಹಾಕಿದ್ರು ಕೂಡ ಅದಕ್ಕೂ ಒಂದು 5% ಎಷ್ಟು ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾನೆ. ಏನೇನೋ ಮಾಡ್ತಿದ್ದಾನೆ ಟ್ರಂಪ್ ಅಣ್ಣ.
ನಿಮ್ಮಲ್ಲಿ ನಿಜವಾಗ್ಲೂ ಅರ್ಹತೆ ಇದೆ ಅಂದ್ರೆ ಯಾಕೆ ತಂದೆ ತಾಯಿ ಮೇಲೆ ಬೀಳ್ತೀರಿ? ಜನರೇಷನ್ ಝಿ ಅಲ್ವಾ ನೀವು, ಆ ತಾಕತ್ತಿದೆ ಅಲ್ವಾ, ತಗೊಳ್ಳಿ ಸ್ಕಾಲರ್ಶಿಪ್ಪು, ಕ್ರ್ಯಾಕ್ ಮಾಡಿ. ಒಂದು ವರ್ಷ ಹೋಗ್ಲಿ, 2 ವರ್ಷ ಹೋಗ್ಲಿ, ನಿಮಗೆ ನಿಮ್ಮ ಗಮ್ಯದ ಮೇಲೆ ನಂಬಿಕೆ ಇದೆ ಅಲ್ವಾ, ನಿಮ್ಮ ವ್ಯಕ್ತಿತ್ವದ ಮೇಲೆ ನಂಬಿಕೆ ಇದೆ ಅಲ್ವಾ, ನಿಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಂಬಿಕೆ ಇದೆ ಅಲ್ವಾ, ಅವ್ರ ಮೇಲೆ ಯಾಕೆ ಭಾರ ಆಗ್ತೀರಪ್ಪ? ನಾವೆಲ್ಲ ಓದೋವಾಗ 500 ರೂಪಾಯಿ ಕಾಲೇಜ್ ಫೀಸು. 500, 1000 ಅಂದರೆ ಹೆಚ್ಚು, 2,500 ಇದ್ದಿದ್ದು ಹೆಚ್ಚು. ಪುಸ್ತಕ, ನೋಟ್ಸು, ಸ್ಟಡಿ ಮೆಟೀರಿಯಲ್ ಎಲ್ಲ ಸೇರಿ 2,500ದಲ್ಲಿ ಡಿಗ್ರಿ ಫೀಸ್ ಮುಗೀತಿತ್ತು. ಇವತ್ತು ಒಂದು ಟ್ಯೂಷನ್ ಒಂದು ಸಬ್ಜೆಕ್ಟ್ಗೆ ಬೆಂಗಳೂರಲ್ಲಿ 6,000 ರೂಪಾಯಿ ತಗೋತಿದ್ದಾರೆ. ಒಂದು ಸಬ್ಜೆಕ್ಟಿಗೆ 6,000 ರೂಪಾಯಿ, ಒಂದು ಫಿಸಿಕ್ಸ್ಗೆ 6,000 ರೂಪಾಯಿ, ಮ್ಯಾಥ್ಸ್ಗೆ 6,000 ರೂಪಾಯಿ, ಕೆಮಿಸ್ಟ್ರಿಗೆ 6,000 ರೂಪಾಯಿ, ಬಯಾಲಜಿಗೆ 6,000 ರೂಪಾಯಿ, ಕಂಪ್ಯೂಟರ್ಸ್ಗೆ 6,000 ರೂಪಾಯಿ, 30,000 ರೂಪಾಯಿ ಬಾ ತಿಂಗಳಿಗೆ. ಅಲ್ಲಿಗೆ 3.5 ಲಕ್ಷ ಆಗುತ್ತೆ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ. ಕಾಲೇಜ್ ಫೀಸ್ ಬೇರೆ. ಕೆಲವೊಂದು ಕಾಲೇಜುಗಳಲ್ಲಿ MBAಗೆ ಇನ್ನೂ 9 ಲಕ್ಷ ಅಂತೆ ಪ್ಯಾಕೇಜು. ಇವ್ರ ಮನೆ ಬಂಗಾರ ಆಗೋಗ 9 ಲಕ್ಷ, 90 ಲಕ್ಷ ಈ ರೀತಿ ಇಟ್ಟುಬಿಟ್ಟಿದ್ದಾರೆ. ಎಲ್ಲಿಂದ ನಾವು ಸುಲಿಗೆ ಮಾಡಿದ್ರು ಕೂಡ ಆ ಥರದ್ದು ತಗೊಬಂದು ಕಟ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆ ನಿಜವಾಗ್ಲೂ ಅಂತ ತಾಕತ್ತಿದೆ, you crack that. ಅಂತ ಕಾಲೇಜುಗಳಲ್ಲಿ ನಿಮಗೆ ಅಡ್ಮಿಷನ್ ಫ್ರೀ ಇದೆ, ಹೋಗಿ. ಅಷ್ಟೇ ಹೇಳಬಲ್ಲೆವು. ನಿಜ ಹೇಳಬೇಕು ಅಂದ್ರೆ ನಮ್ಮ ಭಾರತ ಸರ್ಕಾರದಲ್ಲಿ ಒಂದು ನಿಯಮ ಇದೆ, ವಿದ್ಯೆ ಅನ್ನುವುದು ಉಚಿತವಾಗಿ ಕೊಡಬೇಕು. ಎಷ್ಟು ಗೌರ್ಮೆಂಟ್ ಕಾಲೇಜುಗಳು, ಸ್ಕೂಲುಗಳು ಮುಚ್ಚಾಕ್ಬಿಟ್ಟಿದ್ದಾರೆ. ಹೌದು, ಎಷ್ಟು ಜನ ನಿಮಗೆ ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗೆ ಹೋಗಿ ಓದ್ಲಿಕ್ಕೆ ನಿಮಗೆ ಅದೇ ಪುಸ್ತಕ, ಅದೇ ಪುಸ್ತಕ, ಸ್ಟಡಿ ಮೆಟೀರಿಯಲ್ ಅದೇ, ನೀವು ಓದುತ್ತಿಲ್ಲ. ಹೋಗಿ ಓದಿ ಕೇಳಿ, ಆ ಲೆಕ್ಚರ್ಗಳು, ಆ ಟೀಚರ್ಗಳು ನಿಜವಾಗ್ಲೂ ಮಾರ್ಗದರ್ಶನ ಮಾಡುವಂಥವ್ರಿದ್ದಾರೆ ಇಲ್ಲ. ಇವತ್ತು ಆ ರೀತಿ ಭಾವ ತುಂಬಿಕೊಂಡು ಬಿಟ್ಟಿದ್ದಾರೆ. ನಮ್ಮ ಮಗುವಿನ ಅರ್ಹತೆ ಏನು ಅಂತ ತಿಳ್ಕೊಳ್ಳಿ. ಈಗ ತಾನೇ ರಿಸಲ್ಟ್ಸ್ ಬಂದಿರೋದ್ರಿಂದ 2009 ರಲ್ಲಿ ಪಾಸಾಗಿರ್ತಕ್ಕಂಥವರಿಗೆ ಸರ್ಕಾರಿ ಮಟ್ಟದ ಒಂದು ಶಕ್ತಿ ಸಾಮರ್ಥ್ಯ ಇರತಕ್ಕಂಥ ವಿದ್ಯೆಗಳಿದ್ದಾವೆ. ಅಂಥದಕ್ಕೆ ಸಂಬಂಧಪಟ್ಟಂಥ ವಿದ್ಯಾಭ್ಯಾಸಗಳಿಗೆ ಸಿದ್ಧತೆ ಮಾಡಿ. ಕಂಪನಿ ಸೆಕ್ರೆಟರಿ ಇರ್ಬೋದು, ಚಾರ್ಟರ್ಡ್ ಅಕೌಂಟೆಂಟ್ ಇರ್ಬೋದು, ಬ್ಯಾಂಕಿಂಗ್ ಅಫಿಷಿಯಲ್ ಇರ್ಬೋದು, ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಡಿಫೆನ್ಸ್ ಅಕಾಡೆಮಿ ಇರಬಹುದು, ರಕ್ಷಣಾ ಇಲಾಖೆ ಇರಬಹುದು, ಪೊಲೀಸ್ ಇಲಾಖೆ ಇರ್ಬೋದು, ಲೀಗಲ್ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನ್ಯಾಯಾಂಗ ಇಲಾಖೆ ಇರ್ಬೋದು, ಕಾರ್ಯಾಂಗ ಇಲಾಖೆ ಇರ್ಬೋದು, ಜಡ್ಜ್ ಇಲಾಖೆ ಇರಬಹುದು. ಈ ರೀತಿಯದ್ದು ಒಂದು ಉದ್ಯೋಗದ ಬಲ ಇರತಕ್ಕಂಥ ಒಂದು ಸೂಚನೆ 2009ರಲ್ಲಿ ಹುಟ್ಟಿದವರಿಗೆ ಇರತಕ್ಕಂಥದ್ದೊಂದುಂಟು.
ದುಡುಕ್ಬೇಡಿ. ಹಾಗೆ ಅವ್ರ ಮಾಸ್ಟರ್ ಟೀಚರನ್ನ ಕೇಳಿ, ಹೋಗಿ ಸ್ಕೂಲ್ಗೆ ಹೋಗಿ, ಸರ್ ನಮ್ಮ ಮಗ ಯಾವುದ್ರಲ್ಲಿ ಶಕ್ತಿ ಸರ್? Not only marks, ಅವನ ಒಂದು ಪ್ರೆಸೆಂಟೇಷನ್ ಇರುತ್ತೆ, ಕಮ್ಯುನಿಕೇಶನ್ ಇರುತ್ತೆ. ನಿಮ್ಮ ಮಕ್ಕಳ ತಾಕತ್ತು ನಿಮಗೆ ಗೊತ್ತೇ ಇರಲ್ಲ. ಅವ್ನು ಶಾಲೆಯಲ್ಲಿ ಇರೋದು ಒಂಥರ, ಮನೇಲಿರೋದು ಒಂಥರ ಇರ್ತಾನೆ, ಫ್ಯಾಮ್ಲಿ ಒಂಥರ, ಹೊರಗಡೆ ಒಂಥರ. ಈಗ ನಾನು ಅಷ್ಟೇ, ನನ್ನ ಮನೇಲಿದ್ದಾಗ ನಾನು ಬೇರೆ ಭಾಷೆ, ಬೇರೆ ರೀತಿಯ ಮಾತುಗಳು, ಅವರು ಒಂಥರ ಮಕ್ಕಳುಗಳು. ನನ್ನ ಮನೇಲಿರೋರು ಎಲ್ಲರೂ ನನ್ನ ಧರ್ಮಪತ್ನಿ ಸಮೇತ ಈ ರೀತಿ ಸ್ಟ್ಯಾಂಡರ್ಡ್ ಆಗಿ ಮಾತಾಡೋಕ್ ಹೋದಂದ್ರೆ ಆಗೋದಿಲ್ಲ, ಆಗುವುದೇ ಇಲ್ಲ. ನಾನು ಹೇಳೋದು ಆಕೆಗೆ ಒಂಥರ ಹಿಂಗೆ ಕಾಣಿಸ್ತಿರುತ್ತೆ. ನಾನು ಬೇರೆ ಮಾತಾಡ್ತೇನೆ ಮಕ್ಕಳ ಹತ್ರನೂ ಅಷ್ಟೇ. ಹೊರಗಡೆ ಬಂದಾಗ ಬೇರೆ ವ್ಯವಹಾರ, ಬೇರೆ ಕುಟುಂಬ ಬೇರೆ. ಸೊ ನಿಮ್ಮ ಮಕ್ಕಳಲ್ಲೂ ಅಂಥದ್ದೊಂದು ಬಲಾಬಲಗಳನ್ನ ಅವರ ಟ್ಯೂಷನ್ ಟೀಚರ್ ಹತ್ರ ಹೋಗಿ, ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರೋ ಟೀಚರ್ ಹತ್ರ ಹೋಗಿ, ಆ ಸ್ಕೂಲ್ ಟೀಚರ್ ಹತ್ರ ಹೋಗಿ, ಪ್ರತಿ ಸಬ್ಜೆಕ್ಟ್ ಟೀಚರ್ ಹತ್ರ ಹೋಗಿ ಹೆಂಗ್ ಅನಾಲಿಸಿಸ್ ಮಾಡ್ತಾನೆ. ರ್ಯಾಂಕ್ ಅಲ್ಲ, ನೆನ್ಪಿಟ್ಕೊಳ್ಳಿ, ತುಂಬಾ ಜನ ರ್ಯಾಂಕು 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 ಅಂತಾರೆ. ರ್ಯಾಂಕನ್ನು ಯಾರು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಏನ್ ಬರಬೇಕು ಅದು ಬರುತ್ತೆ. ಅವನೆಷ್ಟು ಅರ್ಥ ಮಾಡ್ಕೊಂಡಿದ್ದಾನೆ ಅನ್ನೋದು ಅದ್ರ ಮೇಲೆ ಗೊತ್ತಾಗುತ್ತೆ. ಒಂದ್ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ರ್ಯಾಂಕು ಅಂತಿರಲ್ವಾ, ಒಂದ್ ಕ್ಲಾಸಲ್ಲಿ ಇವತ್ತು CBSE standard, central board school education standard ಪ್ರಕಾರ ಒಂದ್ 32 ಮಕ್ಕಳು ಇರಬೇಕು ಒಂದು ಬ್ಯಾಚ್. ಎಲ್ಲಾ ಮಕ್ಕಳು ಫಸ್ಟ್ ರ್ಯಾಂಕ್ ಹೊಡಿತಾರಾ? ಸಾಧ್ಯವೇ ಇಲ್ಲ. ಎಲ್ಲರೂ ಇವತ್ತೊಂದು ಇಂಡಿಯಾ ಕ್ರಿಕೆಟ್ ಟೀಮ್ನಲ್ಲಿ 11 ಜನ ಆಡ್ತಾರೆ, 11 ಜನ ಸೆಂಚುರಿ ಹೊಡಿಲಿಕ್ಕೆ ಆಗುತ್ತಾ? ಹೊಡೆದಿದಾರ ಒಂದೇ ಮ್ಯಾಚಲ್ಲಿ? ಬೌಲರ್ಗಳಿದ್ದಾರೆ, ಎಲ್ಲರೂ 10-10 ವಿಕೆಟ್ ತೆಗಿಲಿಕ್ಕೆ ಆಗುತ್ತಾ? ವಿಕೆಟ್ ಕೀಪರ್ ಇದ್ದಾನೆ, ಎಲ್ಲಾ ಕ್ಯಾಚ್ಗಳನ್ನು ಹೊಡೆದು ಬಿಟ್ಟಿರ್ತಾನ, ಎಲ್ಲಾ ಸ್ಟಂಪ್ ಮಾಡಿಬಿಟ್ಟಿರ್ತಾನ. ಅಲ್ಲೊಬ್ಬ ಬೆಸ್ಟ್ ಫೀಲ್ಡರ್ ಬಂದಿದ್ದ ಬಾಲೆಲ್ಲ ಕ್ಯಾಚ್ಗಳು ಎತ್ತಾಕೋಬಿಟ್ಟಿರ್ತಾನ ಅಂತ ಜಾಂಟಿ ರೋಡ್ಸ್ ಕೈಯಲ್ಲಿ ಕೂಡ ಕ್ಯಾಚ್ಗಳು ಬಿಟ್ಟಿದ್ದಾರೆ. ಹೌದು, ಈಗ ಮೊನ್ನೆ ಮ್ಯಾಚು KL Rahul century ಹೊಡೆದು ಕೂಡ ಆಪೋನೆಂಟು ಇನ್ನೂ ಅದ್ಭುತವಾಗಿ ಆಡಿ ಗೆದ್ಬಿಟ್ರಪ್ಪ. ಗುಜರಾತ್ ಟೈಟನ್ನೋ ಏನೋ, ಶುಭ್ಮನ್ ಗಿಲ್ ಟೀಮ್ 200 ಚಿಲ್ಲರೆ ರನ್ ಅನ್ನು ಆನಂದವಾಗಿ 0 ವಿಕೆಟ್ ಅಲ್ಲಿ ಗೆದ್ಬಿಟ್ರು. ಹಾಗಾದ್ರೆ ಇವ್ರು ಚೆನ್ನಾಗಿ ಆಡಿಲ್ವಾ ಹೇಳಿ? ಡೆಲ್ಲಿ ಟೀಮ್ ಚೆನ್ನಾಗಿ ಆಡ್ಲಿಲ್ವಾ? ನಮ್ಮ ಮಗ ಚೆನ್ನಾಗಿ ಓದ್ಲಿಲ್ವಾ? ನಮ್ಮ ಮಗ ನಂಬರ್ ಮಾಡಿದ್ದಾನೆ, ನಮಗಿಂತಲೂ ಬೆಟರ್ ಇರ್ತಕ್ಕಂಥವ್ರು ಇರ್ತಾರೆ. ಸೊ ದಯಮಾಡಿ ಪರಿಶೀಲಿಸಿ, ಪರೀಕ್ಷಿಸಿ, ಪರಾಮರ್ಶಿಸಿ. ತಗೊಂಡೋಗ್ಬಿಟ್ಟು ದಬ್ಬಿಡ್ಬೇಡಿ. ಮೊದಲೇ ಆ ಮಕ್ಕಳು ಗಡಿಬಿಡಿ, ಆ ಮಕ್ಕಳು ಕನ್ಫ್ಯೂಷನ್, ಅವರು ರಾಹುಕೇತುಗಳ ಪ್ರಭಾವದಲ್ಲಿದ್ದಾರೆ. ಸುತ್ತಮುತ್ತ ಅವ್ರ ಫ್ರೆಂಡ್ಸು ಸೈನ್ಸಿಗೆ ಸೇರ್ದ, ಇನ್ನೊಂದಕ್ಕೆ ಸೇರ್ದ, ಅದಕ್ಕೆ ಸೇರ್ದ, ಇದಕ್ಕೆ ಸೇರ್ದ, ಇರ್ಲಿ. ಆಮೇಲೆ ಇನ್ನೊಂದು, ಯಾವುದೇ ಕೋರ್ಸು ಓದೋಕ್ ಮುನ್ನ ಇನ್ನು ನೆಕ್ಸ್ಟ್ ಒಂದು 10-20 ವರ್ಷ ಇದು ನಮ್ಮ ಮಕ್ಕಳನ್ನ ಪೋಷಿಸುತ್ತಾ ಅಟ್ಲೀಸ್ಟ್ ಒಂದು 20-25 ವರ್ಷ. ಅವನು ಒಂದು ಡಿಗ್ರಿ ಮುಗಿಸೋಷ್ಟರಲ್ಲಿ 25 ಆಗುತ್ತೆ ಮಾಸ್ಟರ್ಸ್. ಮತ್ ಕೆಲ್ಸಕ್ಕೆ ಹೋದ್ರೆ ಇನ್ನೊಂದು 25 ವರ್ಷ ಆದರೂ ಅವ್ನು ದುಡಿಲೇಬೇಕಾಗುತ್ತೆ. 50ಕ್ಕೆ ರಿಟೈರ್ಮೆಂಟ್ ತಗೋತಾನೆ ಅಂತ ಇಟ್ಕೊಳ್ಳೋಣ. ಅಲ್ಲಿವರೆಗೂ ಅವನಿಗೆ ಪೋಷಿಸುವಂತ ಶಕ್ತಿ ಇದೆಯಾ?
ಇವತ್ತು ನೋಡಿ, ಬೆಮ್ಮೆಲ್ಲು ನಾವು ಚಿಕ್ಕ ಮಕ್ಕಳಿಂದಲೂ ಕೇಳ್ತಿದ್ದೇವೆ. BML ಇದೆ, HAL ಇದೆ, ಇಸ್ರೋ ಇದೆ, BL ಇದೆ, ಈ ಥರದ್ದು ಇದ್ದಾವೆ, ಫ್ಯಾಕ್ಟ್ರಿಗಳಿದ್ದಾವೆ, ಆಗಲಿಂದಲೂ ಇದ್ದಾವೆ, ಅದರಲ್ಲೂ ಉದ್ಯೋಗ ಸೃಷ್ಟಿಗಳಿದ್ದಾವೆ. ಟೊಯೋಟಾ ಇದೆ, ಆಟೋಮೊಬೈಲ್ ಇಂಡಸ್ಟ್ರಿ ಇದೆ, ಅಗ್ರಿಕಲ್ಚರ್ ಇಂಡಸ್ಟ್ರಿ ಇದೆ. ನೀವು ನಂಬಲ್ಲ, ಪ್ರಪಂಚದಲ್ಲೆಲ್ಲ ಭಾರತದ್ದೇ ತಗೊಳ್ಳೋಣ, ಸರಿಸುಮಾರು 70ರಿಂದ 75% ನೇರ, ಪರೋಕ್ಷ ಹಾಗೂ ನೇರ ಉದ್ಯೋಗ ಸೃಷ್ಟಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೇ ಇರೋದು. ಒಂದು ಬೆಳೆ ತೆಗೆಯುವಂಥ ಒಂದು ಬೀಜ, ಸೀಡ್ಸು, ಗೊಬ್ಬರ, ನೆಲ ಟೆಸ್ಟಿಂಗ್, ಜಲ ಟೆಸ್ಟಿಂಗ್, ಈ ಥರ ಎಷ್ಟೋ ಉದ್ಯೋಗಗಳಿದ್ದಾವೆ. ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಹೈನುಗಾರಿಕೆ ಡಿಪಾರ್ಟ್ಮೆಂಟ್ ಇದೆ. ಏನಕ್ಕೆ ಎಲ್ಲರೂ ಓಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ಓಡ್ತಿದ್ದೀರಿ. ಅದೇ ಟ್ರೈನ್ ಹತ್ಲಿಕ್ಕೆ ಹೋದ ಅಂದ್ರೆ ಆ ಟ್ರೈನಲ್ಲಿ ಸೀಟೆಲ್ಲ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ತಳ್ಳಿ ಬಿಸಾಕ್ತಾರೆ. ಚಿಕ್ಕವನಿಗೆ ಸೀರುಂಡೆ, ಎಷ್ಟು ದಿನ ಅವನನ್ನು ತಳ್ಳಿ ಒಂದಿನ ಬಿಸಾಕ್ತಾರೆ, ಟ್ರೈನ್ ಖಾಲಿಯಾಗಿ ಓಡುತ್ತೆ. ಸೊ ನಮ್ಮ ಮಕ್ಕಳ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ 2009ರಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಸರ್ಕಾರಂ ಸರ್ಕಾರ ಸಮಾನಂ ಉದ್ಯೋಗ ಮಾಡತಕ್ಕಂಥ ಒಂದು ಇಂಡಸ್ಟ್ರಿ ಎಲ್ಲಿ ಉದ್ಯೋಗ, ವೃತ್ತಿ, ವ್ಯವಹಾರ ಮಾಡುವಂಥ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗಿರುತ್ತೆ. ಆದರೂ ವೈದಿಕವಾಗಿಯೂ ಒಮ್ಮೆ ಚೆಕಪ್ ಮಾಡಿಸಿ. ನಿಮಗೆ ಗೊತ್ತಿರೋ ಆಚಾರ್ಯರು ಯಾರಾದರೂ ಒಂದು ಕಡಿಮೆ ಅಂದ್ರೂ ಅವರೊಂದು 30-40 ಸಾವಿರ ಜಾತಕ ನೋಡಿರುವಂಥ ಶಕ್ತಿ, ಆ ಅನುಭವ ಬಂದ್ಬಿಟ್ಟಿರುತ್ತೆ. 30-40 ಸಾವಿರ ಜಾತಕ ಹೇಳ್ಬೇಕು ಅಂದ್ರೆ ಅವ್ರು ಕಡಿಮೆ ಅಂದ್ರೆ ಒಂದು 10-15 ವರ್ಷ. Yes, if it is famous it's okay, that is a different category. ಆ ಒಂದು ಸಂಪ್ರದಾಯಬದ್ಧ. ಹಾಗೆ ಎಕ್ಸ್ಪರ್ಟ್ಸ್ ಅನ್ನ ಕೇಳಿ. ಮುಖ್ಯವಾಗಿ ನನ್ನ ಮಕ್ಕಳು ಮೆಡಿಕಲ್ ಓದ್ತಾನೆ ಅಂತ ಹೇಳಿದ ತಕ್ಷಣ ಅದಕ್ಕೆ ಫೌಂಡೇಶನ್ ಮೊದಲಿಂದ ಕೊಡಿಸಿದ್ದೀರಾ? ಕೊಡಿಸೋ ತಾಕತ್ತಿದೆಯಾ? ಆ ನೀಟ್ ಬರೆಯೋ ತಾಕತ್ತಿದೆಯಾ? ಇಂಜಿನಿಯರಿಂಗ್ JEE ಬರೆಯೋ ತಾಕತ್ತಿದೆಯಾ? CET ಬರೆಯೋ ತಾಕತ್ತಿದೆಯಾ? ಮ್ಯಾನೇಜ್ಮೆಂಟ್ ಓದ್ತಾರೆ, ಕ್ಯಾಟ್ ಎಕ್ಸಾಮ್ ಬರೆಯೋ ತಾಕತ್ತಿದೆಯಾ? ಅಷ್ಟು ಒಂದು ಫೋಕಸ್ ಮಾಡೋ ತಾಕತ್ತಿದೆಯಾ ನಮ್ಮ ಮಕ್ಕಳಲ್ಲಿ? ಎಸ್, ಬರೀ BCom ಓದಿದ ತಕ್ಷಣನೇ ಕೆಲಸ ಸಿಕ್ಬಿಡುತ್ತೆ ಅನ್ಕೋಬೇಡಿ. ಅದಕ್ಕೆ ಬೇಕಾದಂಥದ್ದು ಇನ್ನಷ್ಟು ಬೇಕಾಗುತ್ತೆ. ಬರೀ ಅಕ್ಕಿ ಅನ್ನ ಸಾಂಬಾರು ಒಂದರಿಂದ ಹೊಟ್ಟೆ ತುಂಬಲ್ಲ, ಅಲ್ಲೊಂದು ಕೂಟು, ಪಲ್ಯ, ತೊವ್ವೆ ಈ ಥರದ್ದೆಲ್ಲ ಹಾಕ್ತೀವಲ್ವಾ. ಅದೇ ರೀತಿ ಒಂದು ಗ್ರಾಜುಯೇಷನ್ ಆಗಿದ ತಕ್ಷಣ ಕೆಲಸ ಸಿಗುತ್ತೆ. ಆಮೇಲೆ ಇವತ್ತಿನ ಜನ್ರೇಷನ್ ಅಲ್ಲಿ ಅದೊಂದು ಒಂದು ತಪ್ಪಾದಂತ ಒಂದು ಲೆಕ್ಕಾಚಾರ. ನಾನೊಂದು IT ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನನ್ನ 3 ಪಟ್ಟು ಸಂಬಳದ ಸಂಗಾತಿಯೇ ನೋಡಬೇಕು ಅನ್ನತಕ್ಕಂಥದ್ದು. ಆತನಿಗೆ ನನ್ನ ಈಕ್ವಲ್ ಇರಬೇಕು, ಇಲ್ಲ ನನಗಿಂತ ಬೆಟರ್ ಇರಬೇಕು ಅಂತಾನೆ.
ಎಲ್ಲಿ ಸಂಸಾರ ಬಂಧಗಳು? ಜಾಗ್ರತೆ ಮಕ್ಕಳು. ಅದರಿಂದ 2009ರಲ್ಲಿ ನಿಮ್ಮ ಮಕ್ಕಳು ಹುಟ್ಟಿದ್ರೆ don't get confuse, ಗಾಬರಿ ಪಡಬೇಡಿ. ನಿಮ್ಮ ಮಕ್ಕಳಲ್ಲಿ ಅಂಥದ್ದೊಂದು ತಾಕತ್ತು, ಯಾಕಂದ್ರೆ ಕರ್ಮಾಧಿಪತಿ ಬಂದು ಸಿಂಹಸ್ಥ ಕರ್ಮಾಧಿಪತಿ, ಗುರುವಿನ ಒಂದು ದೃಷ್ಟಿ ಬೇರೆ ಬರ್ತಕ್ಕಂಥದ್ದಾಗೋದ್ರಿಂದ ಕರ್ಮಕಾರಕ ಎಲ್ಲಿದ್ದಾನೆ ಅದಕ್ಕೆ ಸಂಬಂಧಪಟ್ಟಂಥದ್ದು ಸೆಳೆತಕ್ಕೆ ಎಳಿತಾನೆ. ಎಲ್ಲಿದ್ದಾನೆ? ಆತ್ಮಕಾರಕ, ಪಿತೃಕಾರಕ, ರಕ್ಷಣಾಕಾರಕ, ದೈತ್ಯಕಾರಕ, ಸೂರ್ಯಕಾರಕ, ತೇಜಸ್ಸುಕಾರಕ, ಗೌರವಕಾರಕ. ಆ ಒಂದು ಶಿವನ ಮನೆಯಲ್ಲಿ ಕರ್ಮಕಾರಕ ಇರೋದ್ರಿಂದ ಅಲ್ಲೊಂದು ಒಂದು ಆ ಇನ್ಫ್ಲೂಯೆನ್ಸ್ ಇರತಕ್ಕಂಥದ್ದು ಇರುತ್ತೆ ನಮ್ಮ ಮಕ್ಕಳಿಗೆ. ಅದಕ್ಕೋಸ್ಕರ ಅದರ ಮೇಲೆ ಗಮನ ಕೊಟ್ಟು ನೋಡಿ, ವಿಚಾರಿಸಿ ಅಂಥ ಒಂದು ಕೋರ್ಸು ವಿದ್ಯೆಗೆ ಕೆಲಸಕ್ಕೆ ಹಾಕತಕ್ಕಂಥದ್ದು ಮಾಡಿ, ಅದ್ಭುತ ಆಗುತ್ತೆ. ಆಯ್ತು, ಒಳ್ಳೇದಾಗ್ಲಿ. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.